Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಸೋಮವಾರ, ಗಂಟೆ 7 ಆಯಿತು. ಸೊ ಇವಾಗ ನಾವು ರೆಡಿಯಾಗಿದ್ದೀವಿ. ನಾನು ಈ ಡ್ರೆಸ್ ಹಾಕೊಂಡು ರೆಡಿಯಾಗಿದ್ದೀನಿ, ತನು ಕೂಡ ರೆಡಿ ಫಿಲ್ಮ್ಗೆ ಹೋಗೋದಕ್ಕೆ. ಯುವ ಫಿಲಮ್ಗೆ ಹೋಗ್ತಾ ಇದ್ದೀವಿ ಇವತ್ತು ನಾವು. ಸೊ ನನ್ನ ಹಸ್ಬೆಂಡ್ ಇವಾಗ ಬಂದರು, ಸಂಜೆ ಬಂದುಬಿಟ್ಟು ಫಿಲ್ಮ್ಗೆ ಹೋಗೋಣ ಅಂದರು, ಹಂಗಾಗಿ ಹೊರಟಿದ್ವಿ. ಅಲಚಿನಿ ನೆನ್ನೆನೇ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಸಂಡೇ ರಶ್ ಇರುತ್ತೆ ಅಂತೇಳಿ ಇವತ್ತು ಹೋಗ್ತಾ ಇದ್ದೀವಿ. ಸೊ ನೋಡೋಣ ಫಿಲ್ಮ್ ಹೇಗಿರುತ್ತೆ ಏನು ಅನ್ನೋದೆಲ್ಲ ಫಿಲ್ಮಿಗೆ ಹೋಗಿ ಬಂದಾದಮೇಲೆ ನಾನು ರಿವ್ಯೂ ಕೊಡ್ತೀನಿ. ಸೊ ವಿಡಿಯೋ ಅಂತೂ ಈಗ ಶುರು ಮಾಡಿದ್ದೀನಿ. ಬನ್ನಿ, ಈ ವಿಡಿಯೋ ಎಲ್ಲಿ ತನಕ ಅಂದರೆ ಎಷ್ಟು ನಾಳೆ ಆಗುತ್ತೋ ಇವತ್ತಾಗುತ್ತೋ ನೋಡೋಣ. ಎಷ್ಟಾಗುತ್ತಷ್ಟು ಇವತ್ತು ವಿಡಿಯೋ ತೊಗೊಂಡೋಗ್ತೀನಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಹಾಗೆ ಹೊಸೊಬ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.
ಕಾಣಿಸ್ತಾನ.
ಕಾಣಿಸುತ್ತೆ ಏನೋ.
ಅಲ್ಲ, ವೈಷ್ಣವಿ ಪಾರ್ಟಿ ಅಲ್ಲ ಅಂತ ಹಾಕವ್ನೆ.
ಏನು ಇವತ್ತು ಇಷ್ಟೊಂದು ಟ್ರಾಫಿಕ್ ಆಗಿದೆ? ಬಂದ್ವಾ ಥಿಯೇಟ್ರ್ ಹತ್ರ?
ವೈಷ್ಣವಿ ವೈಭವಿ ಅಂತೆ ಕಾರ್ ಮೇಲೆ ಹೆಸರು.
ಯಾರ್ದ ವೈಷ್ಣವಿ ವೈಭವಿ ಒಬ್ರದೇ ಮಕ್ಳದಿರ್ಬೇಕು, ಓನರ್ದೇ ಇರ್ಬೋದು ಕಾರು, ಹೇಳಕ್ಕಾಗಲ್ಲ.
ಅವರಿಬ್ರು ಮಕ್ಕಳಿಗಿರ್ಬೋದು ಅಥವಾ.
ಟಿಲ್ಲು ಇದೆ ಮನೆ ಇದ್ರಲ್ಲೂ.
ಎರಡು ಒಂದೇ ಕೆಲಸ.
ಹಾಗೆ ಮಾಡ್ಬಿಟ್ರಲ್ರಿ. ಏನ್ ನಡೀತಿದೆ ಕಾಲೇಜಲ್ಲಿ?
ಫ್ರೆಂಡ್ಸ್, ಗಂಟೆ 10:20 ಆಯಿತು. ಇವಾಗ ಮನೆಗೆ ಬಂದ್ವಿ. ಬಂದ ತಕ್ಷಣ ರೈಸ್ ಮಾಡೋದಕ್ಕಿಟ್ಟೆ. ಸಾಂಬಾರಿದೆ. ಸೊ ಸಾಂಬಾರು ಇರೋದ್ರಿಂದ ಅನ್ನ ಮಾಡ್ಕೊಂಡು ಊಟ ಮಾಡೋದು. ಅಲ್ಲೂ ಏನೂ ನಾವು ತಿನ್ನೋಕೆ ಹೋಗಲಿಲ್ಲ. ಇನ್ನು ಥಿಯೇಟ್ರಲ್ಲಿ ಹೇಳೋದೇ ಬೇಡ. ಒಂದು ಪಾಪ್ಕಾರ್ನು, ಒಂದು ಕೋಕು, ಇಷ್ಟು ತೊಗೊಂಡ್ರೆ ಒಂದೊಂದಕ್ಕೆ 60 ರೂಪಾಯಿ. ಸೊ ನಾನು, ತನು, ನನ್ನ ಹಸ್ಬೆಂಡು ಪಾಪ್ಕಾರ್ನು ಕೋಕು ತೊಗೊಂಡು, ಮತ್ತು ಈಗ ಮನೇಲಿ ಸಾಂಬಾರು ಇರೋದ್ರಿಂದ ರೈಸ್ ಮಾಡ್ಕೊಂಡು ಊಟ ಮಾಡಬೇಕು. 11 ಗಂಟೆ ಆಗುತ್ತೆ ಏನೋ. ಇನ್ನು ಫಿಲ್ಮ್ ಬಗ್ಗೆ ಹೇಳ್ಬೇಕಂತಂದರೆ ಫಿಲ್ಮ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಡೀ ಫ್ಯಾಮಿಲಿ ಫುಲ್ಲು ಕುತ್ಕೊಂಡು ಆರಾಮಾಗಿ ನೋಡುವಂಥ ಫಿಲ್ಮು. ಇನ್ನು ಹೀರೋ ಲುಕ್ಕು ರಗಡ್ ಲುಕ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗು, ಫೈಟ್ ಅಂತೂ ಎಕ್ಸಲೆಂಟಾಗಿ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ ಸೂಪರಾಗಿದೆ. ಹೊಂಬಾಳೆ ಫಿಲ್ಮ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಅದ್ಧೂರಿಯಾಗಿರುತ್ತೆ. ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಚೆನ್ನಾಗಿದೆ. ಲಾಸ್ಟು ಫೈಟ್ ಕೂಡ ಚೆನ್ನಾಗಿದೆ. ಆಮೇಲೆ ಸಪ್ತಮಿ ಗೌಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು ಕೂಡ. ಆಲ್ಮೋಸ್ಟ್ ಸುಧಾರಾಣಿ ಆಗಿರ್ಬೋದು, ಮತ್ತು ಕಿಶೋರು, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಕೂತ್ಕೊಂಡು ನೋಡುವಂಥ ಫಿಲ್ಮು ನನಗೆ ಇಷ್ಟ ಆಯಿತು. ಆಮೇಲೆ ಇನ್ನೊಂದಂದರೆ ಯುವ ರಾಜ್ಕುಮಾರ್ ಅವರು ವೆಲ್ ಪ್ರಿಪೇರ್ ಆಗಿ, ಚೆನ್ನಾಗಿ ಪ್ರಿಪೇರ್ ಆಗಿ ಫಿಲ್ಮಿಗೆ ಬಂದಿದ್ದಾರೆ ಇಂಡಸ್ಟ್ರಿಗೆ. ನಾನು ಹೇಗಿರುತ್ತೋ ಏನೋ ಅಂತ ಒಂದು ಕ್ಯೂರಿಯಾಸಿಟಿಯಲ್ಲೇ ಫಿಲ್ಮ್ ನೋಡಿದ್ದು. ನನಗೆ ಹೇಳ್ಬೇಕಂತಂದರೆ ನನಗೆ ಕಾಮಿಡಿ ಫಿಲ್ಮ್ಗಳು ತುಂಬ ಇಷ್ಟ ಆಗುತ್ತೆ. ಪುನೀತ್ ರಾಜ್ಕುಮಾರ್ ಫಿಲ್ಮ್ಗಳು ನೋಡ್ತೀನಿ. ಯಾಕಂದರೆ ಪುನೀತ್ ರಾಜ್ಕುಮಾರ್ ಫಿಲ್ಮಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ ಅಷ್ಟೊಂದು ವಲ್ಗರಾಗೆಲ್ಲ ಇರೋದಿಲ್ಲ, ಒಳ್ಳೆ ಆ್ಯಕ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಸೂಪರ್ ಹೀರೋ. ಹಂಗಾಗಿ ನಂಗೆ ಅವ್ರ ಫಿಲ್ಮ್ಗಳು ತುಂಬಾ ಇಷ್ಟ ಆಗ್ತೈತೆ. ಈಗ ಅವರೇ ಇಲ್ಲ. ಸೊ ಅವ್ರು ನೆಕ್ಸ್ಟು ಇವ್ರು ಬರ್ತಾಯಿದ್ದಾರೆ, ಯಾವ ಥರ ಇರುತ್ತೋ ಅಂತ ಒಂದು ಕ್ಯೂರಿಯಾಸಿಟಿಯಲ್ಲಿ ನಾವು ಹೋಗಿದ್ದು. ತನುನು ಬೋರ್ ಆಗ್ತಾಯಿತ್ತು ಅಂತಂದ್ಲಲ್ವ, ಹಾಗಾಗಿ ಸರಿ ಒಂದು ಒಳ್ಳೆ ಫಿಲ್ಮ್ ಬಂದಿದೆ ಹೋಗಿ ನೋಡೋಣ ಅಂತೇಳಿ. ಕನ್ನಡ ಫಿಲ್ಮ್ನ ಎಲ್ಲರೂ ನೋಡಬೇಕು, ಎಲ್ಲರೂ ಬೆಳೆಸಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಏನು ಟಿಕೆಟ್ ಕೊಟ್ಟು ನೋಡ್ತೀವಿ ಅದಕ್ಕಂತೂ ಮೋಸ ಇಲ್ಲ. ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಚೆನ್ನಾಗಿ ಫೈಟ್ ಮಾಡಿದ್ದಾರೆ, ಆ್ಯಕ್ಟಿಂಗ್ ಅಂತೂ ಎಕ್ಸಲೆಂಟಾಗಿ ಮಾಡಿದ್ದಾರೆ. ಒಳ್ಳೆ ರಗಡ್ ಲುಕ್ ಇದೆ, ಒಳ್ಳೆ ರಫ್ ಆ್ಯಂಡ್ ಟಫ್ ಆಗಿದ್ದಾರೆ, ಹೈಟು ಪರ್ಸ್ನಾಲಿಟಿ ಎಲ್ಲ ಸಖತ್ತಾಗಿದೆ, ಚೆನ್ನಾಗಿದೆ ಫಿಲ್ಮು. ಎಲ್ಲರೂ ಹೋಗಿ ನೋಡಿ. ಯಾಕಂದರೆ ಇತ್ತೀಚೆಗೆ ಎಲ್ಲ ಕನ್ನಡ ಫಿಲ್ಮ್ಗಳು ನೋಡೋದೇ ಕಡಿಮೆ ಆಗ್ತಾಯಿದೆ. ಬೇರೆ ಭಾಷೆ ಫಿಲ್ಮಿಗೆಲ್ಲ ಎಷ್ಟು ರಶ್ ಇರುತ್ತೆ, ಕನ್ನಡ ಫಿಲ್ಮಿಗಾದರೆ ಅಷ್ಟೊಂದು ರಶ್ ಇರೋಲ್ಲ. ಆದರೆ ಇವತ್ತು ರಶ್ ಇತ್ತಲ್ಲ ಮನೆ, ಚೆನ್ನಾಗಿ ಜನನೂ ಇದ್ದರು. ಇವಾಗ 10 ಗಂಟೆದಕ್ಕೆ ಎಷ್ಟೊಂದು ಜನ ಇದ್ದರು ಗೊತ್ತಾ ಥಿಯೇಟ್ರಲ್ಲಿ. ಸೊ ನೀವು ಹೋಗಿ ನೋಡಿ, ಎಲ್ಲರನ್ನೂ ಸಪೋರ್ಟ್ ಮಾಡಿ. ಓಕೆ, ಇವಾಗ ರೈಸ್ ಮಾಡ್ಕೊತಾ ಇದ್ದೀವಿ, ಊಟ ಮಾಡಿ ಮಲ್ಗೋದಷ್ಟೇ. ಈ ವ್ಲಾಗ್ನ ನಾಳೆ ತನಕ ತೊಗೊಂಡೋಗ್ತೀನಿ. ವ್ಲಾಗ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಗ್ಯುಲರ್ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ನಾನು ಒಂಚೂರು ಹುಷಾರಾದಮೇಲೆ ಖಂಡಿತವಾಗ್ಲೂ ನಿಮಗೆ ರೆಗ್ಯುಲರ್ ವ್ಲಾಗ್ ಬರುತ್ತೆ. ಓಕೆ ಫ್ರೆಂಡ್ಸ್, ಹಾಗೆಯೇ ಇವತ್ತು ಥಿಯೇಟ್ರಲ್ಲಿ ನಂಗೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ತುಂಬ ಖುಷಿಯಾಯಿತು. ತನುನ ನೋಡಿಬಿಟ್ಟು ಇಂಟರ್ವಲಲ್ಲಿ ನಾವು ಪಾಪ್ಕಾರ್ನ್ ತೊಗೊಂಡು ಬರ್ತಾಯಿದ್ವಿ ಒಳಗಡೆ, ಅವಾಗ ಬಂದ್ಬಿಟ್ಟು ಮಾತಾಡಿಸಿದ್ರು. RR ನಗರದಲ್ಲಿದ್ದೀವಿ ಅಂತ ಅಂದರು. ತುಂಬ ಖುಷಿಯಾಯಿತು. ತುಂಬ ವೀಡಿಯೋಸ್ ನೋಡೋರಂತೆ ಮುಂಚೆ, ಇವಾಗ ಟೈಮ್ ಇಲ್ಲ, ಈಗ ನೋಡ್ತಾನೆ ಇಲ್ಲ ಒಟ್ಟಾರೆ ಅಂತೇಳಿ ತನು ನೋಡಿದ ತಕ್ಷಣ ಗೊತ್ತು ಮಾಡಿ ನಾನು ಬಂದೆ, ಹೌದಾ ಅಲ್ವಾ ಅಂದ್ಕೊಂಡೆ. ಆಮೇಲೆ ತನುನೇ ಅಂತ ಹೇಳ್ಬಿಟ್ಟು ಬಂದು ಮಾತಾಡಿಸಿದ್ರು. ತುಂಬ ಖುಷಿಯಾಯಿತು ಅವ್ರ ಜೊತೆ ಮಾತಾಡಿ. ಖುಷಿಯಾಗುತ್ತೆ ಈ ಥರ ಸಬ್ಸ್ಕ್ರೈಬರೆಲ್ಲ ಬಂದು ಮಾತಾಡಿದಾಗ. ಹಾಗೆಯೇ ನಾವು ಹೋಗಿದ್ದು ಉತ್ರಳ್ಳಿ ಥಿಯೇಟ್ರು, ವೈಷ್ಣವಿ ವೈಭವಿ ಅಂತ ಇದೆ, ಆ ಥಿಯೇಟ್ರಿಗೆ ಹೋದ್ವಿ. ಮಾನಸ ಥಿಯೇಟ್ರ್ ಅಂತ ಇದೆ ನಮ್ಮ ಮನೆ ಹತ್ರ, ಅಲ್ಲಿ ಹೋದ್ವಿ. ಅಲ್ಲಿ 7 ಗಂಟೆಗೆ ಶೋ ಇರಲಿಲ್ಲ, 4 ಗಂಟೆಗಿತ್ತು. ಮತ್ತು ರಾತ್ರಿ 10 ಗಂಟೆ 10:15 ಇದೆಯಲ್ವ ಆವಾಗಿತ್ತು, 7 ಗಂಟೆಗೆ ಇರಲಿಲ್ಲ. ಆಮೇಲೆ ಫಾಸ್ಟಾಗಿ ಉತ್ರಳ್ಳಿಗೆ ಹೋದ್ವಿ. ಸದ್ಯ ಒಂದು 5 ನಿಮಿಷ ಮುಂಚೆನೇ ಹೋಗಿ ರೀಚ್ ಆದ್ವಿ. ಫಿಲ್ಮ್ ಸ್ಟಾರ್ಟಿಂಗಿಂದ ಎಂಡ್ ತನಕ ಹೋದ್ವಿ. ನಾವು ಕಾಂತಾರ ಫಿಲ್ಮಿಗೆ ಸ್ಟಾರ್ಟ್ ಆದಾಗ ಹೋಗಿದ್ವಲ್ಲ ಚಿನ್ನಿ, ನಾನು ಆಮೇಲೆ ಟಿವಿಲಿ ಹಾಕಿದ್ಮೇಲೆ ಫಸ್ಟಿಂದ ನೋಡಿದಂಗೆ ಆಯಿತು. ಅದು ರಾಜನ್ ಸೀನೆಲ್ಲ ಇತ್ತಲ್ವ, ಅದೆಲ್ಲ ನಾನು ನೋಡೇ ಇರಲಿಲ್ಲ. ಇವತ್ತು ಅದಕ್ಕೇ ಟೈಮ್ ಮಾತ್ರ ಮಿಸ್ ಆಗಬಾರ್ದು ಅಂತ ಕರೆಕ್ಟ್ ಟೈಮಿಗೆ ಹೋದ್ವಿ. ಫಿಲಮ್ ಚೆನ್ನಾಗಿದೆ ಫ್ರೆಂಡ್ಸ್, ಅಷ್ಟೇ. ಹೋಗಿ ನೋಡಿ, ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿ. ಓಕೆ, ಈ ವ್ಲಾಗು ಬೆಳಗ್ಗೆ ತೊಗೊಂಡೋಗ್ತೀನಿ. ಇವಾಗ ಊಟ ಮಾಡಬೇಕು, ಅನ್ನ ಆಗ್ತಾಯಿದೆ. ಊಟ ಮಾಡಿ ಮತ್ತು ವ್ಲಾಗ್ನ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ.
Good morning friends, welcome back friends. ಇವತ್ತು ಮಂಗಳವಾರ, ಗಂಟೆ ಈಗ ಬೆಳಗ್ಗೆ 8 ಗಂಟೆ. ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ರಾಗಿ ಗಂಜಿ ಕುಡಿತಾ ಇದ್ದೀನಿ. ಸೊ ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು, ಹಿಂದೆ ನೀರು ತುಂಬಿಟ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ನೀರು ಬಿಟ್ಟರು, 5 ಗಂಟೆಗೆಲ್ಲ ಬಿಟ್ಟಿದ್ದಾರೆ. ಇವತ್ತು 5, 5:15ಗೆಲ್ಲ ನೀರು ಬಿಟ್ಟಿದ್ರು. ಸೊ ಆವಾಗಲೇ ಎದ್ದು ಸ್ವಲ್ಪ ನೀರೆಲ್ಲ ತುಂಬಿಟ್ಕೊಂಡು ಒಳಗಡೆನೂ ನೀರು ಅಂದರೆ ಕುಡಿಯೋ ನೀರು ಕೂಡ ಸ್ಟಾಕ್ ಮಾಡಿಕೊಂಡು ಬಕೆಟಿಗೆಲ್ಲ ನೀರು ಸ್ಟಾಕ್ ಮಾಡಿ ಹಾಗೆಯೇ ರಾಗಿ ಗಂಜಿ ಮಾಡಿಕೊಂಡು ಈಗ ರೈಸ್ ಕೂಡ ಮಾಡಿಟ್ಟಿದ್ದೀನಿ. ಇವಾಗ ಸಾಂಬಾರು ಮಾಡಬೇಕು. ಸಾಂಬಾರಿಗೂ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸಾಂಬಾರು ಮಾಡೋದಷ್ಟೇ ಬಾಕಿ ಇದೆ. ಸೊ ಸಾಂಬಾರು ತರಕಾರಿ ಮಿಕ್ಸ್ ವೆಜಿಟೇಬಲ್ಸು ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಟ್ರೈ ಮಾಡ್ಬೋದು. ಸಾಂಬಾರು ಚೆನ್ನಾಗಿರುತ್ತೆ. ಹಾಗೆ ನಂತರ ಸಾರು ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ನಾನು ಕ್ಯಾರೆಟು ಬೀಟ್ರೋಟು ಎರಡೂ ಕೂಡ ಸೇರಿಸಿ ಮಾಡ್ತೀನಿ. ಅದು ಹೆಲ್ತ್ ತುಂಬಾ ಒಳ್ಳೆಯದು ಕ್ಯಾರೆಟು ಬೀಟ್ರೋಟು. ಸೊ ಪಲ್ಯ ಮಾಡ್ಕೊಂಡು ತಿನ್ಬೋದು, ಸಾಂಬಾರು ಕೂಡ ಮಾಡ್ಕೊಂಡು ತಿನ್ಬೋದು. ನಾನು ಸಾಂಬಾರ್ಗೆ ಹಾಕಿ ಮಾಡ್ತೀನಿ ಇವತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೀವ್ಯಾರಾದರೂ ಈ ರೀತಿ ಸಾಂಬಾರು ಮಾಡ್ತೀರಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಸಾರು ಮಾಡೋದು ತೋರಿಸ್ತೀನಿ. ರೈಸಿಗೆ ಇಟ್ಟಿದ್ದೀನಿ ಈಗ, ಅದು ಕೂಡ ವಿಷಲ್ ಆಗ್ತಾಯಿದೆ. ಬಿಸಿಲಿಗೆ ರಾಗಿ ಗಂಜಿ ಬೆಳಗ್ಗೆನೇ ಕುಡಿದ್ಬಿಟ್ರೆ ಒಂಥರ ಹಗಲೆಲ್ಲ ತುಂಬ ದಾಹ ಆಗೋದು, ಸುಸ್ತಾಗೋದಿರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಬಾಡಿ ಕೂಡ ತಂಪಾಗುತ್ತೆ. ಯಾಕಂದರೆ ಈಗ ಸಮ್ಮರ್ ಆಗಿರೋದ್ರಿಂದ ರಾಗಿ ಗಂಜಿ ತುಂಬಾ ಹೆಲ್ತ್ಗೆ ಒಳ್ಳೆಯದು, ರಾಗಿ ತುಂಬಾ ಒಳ್ಳೆಯದು. ಒಂದೊಂದು ಕಡೆ ರಾಗಿ ಅಂಬ್ಲಿ ಕುಡಿತಾರೆ, ಒಂದೊಂದು ಸೈಡು ರಾಗಿ ಮುದ್ದೆ ಮಾತ್ರ ತಿಂತಾರೆ, ಅಂಬ್ಲಿ ಕುಡಿಯಲ್ಲ. ನಮ್ಮ ಸೈಡೆಲ್ಲ ರಾಗಿ ಅಂಬ್ಲಿ ರೆಗ್ಯುಲರಾಗಿ ಕುಡಿತಾರೆ. ಸಮ್ಮರು ವಿಂಟರ್ ಅಂತಲೂ ನೋಡಲ್ಲ, ಕೆಲಸ ಮಾಡ್ತಾರೆ. ಜಮೀನು ಕೆಲಸ ಮಾಡೋರಿಗೆಲ್ಲ ಬಾಡಿ ತಂಪಾಗಿರುತ್ತೆ ಅಂತೇಳಿ ಬೆಳಗ್ಗೆನೇ ರಾಗಿ ಅಂಬ್ಲಿ ಕುಡಿತಾರೆ, ಮಧ್ಯಾಹ್ನ ಹೊತ್ತು ಕುಡಿತಾರೆ. ಸೊ ನಾನಂತೂ ಬೆಳಗ್ಗೆನೇ ರಾಗಿ ಅಂಬ್ಲಿ ಜೊತೆಗೆ ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದಕ್ಕೆಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕೊಂಡು ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮಾವಿನಕಾಯಿ ಸೀಸನ್ ಬಂದಿದೆ. ಮಾವಿನಕಾಯಿನ ಉಪ್ಪು ಖಾರ ಪುಡಿ ಹಾಕ್ಬಿಟ್ಟು ತಿಂದರೆ ಇದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ ಮಳೆ ಬಂದಿಲ್ವಲ್ಲ, ಹಂಗಾಗಿ ನಾನು ಇನ್ನೂ ಕೂಡ ತಿನ್ನೋದಕ್ಕೆ ಹೋಗಿಲ್ಲ. ಯಾಕಂದರೆ ಮಳೆ ಬರ್ದಿಲ್ದಿದ್ದಾಗ ಮಾವಿನಕಾಯಿನ ನಾವು ತಿಂದ್ಬಿಟ್ರೆ ಏನಾಗುತ್ತೆ, ಮಾವಿನ ಹಣ್ಣು ಮಾವಿನಕಾಯಿ ಲೂಸ್ ಮೋಷನ್ ಎಲ್ಲ ಶುರು ಆಗ್ಬಿಡುತ್ತೆ. ಹಂಗಾಗಿ ಮಾವಿನಕಾಯಿ ತಿಂದಿಲ್ಲ. ತನು ತುಂಬ ದಿವಸದಿಂದ ಕೇಳ್ತಾ ಇದ್ದಾಳೆ, ನಾನು ಮಳೆ ಬರಲಿ ಇರುಚಿನಿ, ಮಳೆ ಬರಲಿ ಅಂತ ಹೇಳ್ತಾ ಇದ್ದೀನಿ. ಸಾಂಬಾರು ಮಾಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ವೀಡಿಯೋನ ಎಂಡ್ ತನಕ ವಾಚ್ ಮಾಡಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, ಇಲ್ಲಿ ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟ್ ಒಂದೆರಡು, ಬೀಟ್ರೂಟ್ ಒಂದು, ನವಿಲು ಕೋಸು, ಆಲೂಗಡ್ಡೆ ಇಷ್ಟು ತೊಗೊಂಡಿದ್ದೀನಿ. ಹಾಗೆ ರಾಜ್ಮಾ ಕಾಳು ಬರುತ್ತಲ್ಲ ಅದು ತೊಗೊಂಡಿದ್ದೀನಿ. ಇಲ್ಲಿ ಮಸಾಲ ರುಬ್ಬೋದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಗೆ ಶುಂಠಿ ಒಂದು ಇಂಚಷ್ಟು ಸ್ವಲ್ಪ ಶುಂಠಿ ಹಾಕ್ಕೋತಾ ಇದ್ದೀನಿ, ಸಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ ಹಂಗಾಗಿ. ಹಾಗೆ ಬೆಳ್ಳುಳ್ಳಿನೂ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಮಾತ್ರ ಚಿಕ್ಕ ಸೈಜ್ದು 2 ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡದಾದರೆ ಒಂದು ತೊಗೊಂಡ್ರೆ ಸಾಕು. ಸಾಂಬಾರು ನಾನು ಗಟ್ಟಿಯಾಗಿ ಮಾಡಲ್ಲ, ಹಂಗಾಗಿ ತುಂಬ ಜಾಸ್ತಿ ಮಸಾಲೆ ಇಡೋದಿಲ್ಲ.
ಈ ಸಣ್ಣ ಜಾರಲ್ಲೇ ರುಬ್ಕೊಂಡ್ರೆ ಸಾಕಾಗುತ್ತೆ. ನಾನು ಈಗಂತೂ ಇದೇ ಜಾರನ್ನು ಯೂಸ್ ಮಾಡ್ತಾಯಿದ್ದೀನಿ ಮಸಾಲ ರುಬ್ಬೋದಕ್ಕೆ, ತುಂಬ ಚೆನ್ನಾಗಿದೆ. ಹಂಗಾಗಿ ಸೊ ಕಜಾಫ ಕಂಪ್ನಿದು ನಾನು ಡಿಮಾರ್ಟಲ್ಲಿ ತೊಗೊಂಡೆ ಅಂತ ನಿಮ್ಗೆ ಹೇಳಿದ್ದೆ ಅಲ್ವಾ, ಹಾಗಾಗಿ ಅದರಲ್ಲೇ ನಾನು ಮಾಡ್ತಾಯಿರೋದು. ಹಾಗೆ ಟೊಮೆಟೊ ಮಾತ್ರ 3 ಟೊಮೆಟೊ, ಚಿಕ್ಕ ಚಿಕ್ಕ ಸೈಜ್ದು 3 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕಿ ಇವಾಗ ನಾನು ಇದಕ್ಕೆ ಸ್ವಲ್ಪ ಮಸಾಲ ಪುಡಿಗಳನ್ನ ಹಾಕ್ಕೋತೀನಿ. ಇದಕ್ಕೇನೋ ಹೋಮ್ ಮೇಡ್ ಸಾಂಬಾರು ಪುಡಿ ಇದ್ದರೆ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಧನಿಯಾ ಪೌಡ್ರು ಮತ್ತು ಅರಿಶಿನ ಪೌಡ್ರು, ಚಿಲ್ಲಿ ಪೌಡರು ಅಷ್ಟನ್ನು ಹಾಕ್ಕೋತೀನಿ ಅಷ್ಟೇ. ನಿಮ್ಮ ಏನಾದರೂ ಮನೆಯಲ್ಲೇ ಮಾಡಿ ಸಾಂಬಾರು ಪುಡಿ ಇದ್ದರೂ ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸ್ವಲ್ಪ ಈಗ ನಾನು ಅರಿಶಿನ ಹಾಕಿದ್ದೀನಿ. ಹಾಗೆಯೇ ಖಾರಕ್ಕೆ ನೋಡ್ಕೊಂಬಿಟ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪೌಡರು, ಚಿಲ್ಲಿ ಪೌಡರ್ ಒಂಚೂರು ಖಾರವಾಗಿರ್ಬೇಕು ಸಾಂಬಾರು, ಯಾಕಂದ್ರೆ ನಾವು ಬೀಟ್ರೂಟೆಲ್ಲ ಹಾಕಿರ್ತೀವಿ, ನವಿಲು ಕೋಸು ಹಾಕಿರ್ತೀವಿ, ಸಾಂಬಾರು ಸ್ವಲ್ಪ ಸ್ವೀಟ್ ಥರ ಬರುತ್ತಲ್ವ, ಒಂಚೂರು ಖಾರ ಹುಳುಳಿ ಥರ ಸಾಂಬಾರಿದ್ದರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನಾನು 3 ಟೊಮೆಟೊ ಹಾಕಿರೋದು. ಸ್ವಲ್ಪ ಈಗ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗಿದನ್ನು ಪೇಸ್ಟ್ ಮಾಡ್ಕೊಬಿಡ್ತೀನಿ. ತುಂಬ ಚೆನ್ನಾಗಿ ಪೇಸ್ಟ್ ಆಗುತ್ತೆ, ತುಂಬ ಬೇಗ ಪೇಸ್ಟ್ ಆಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನಂಗದು ತುಂಬಾ ಇಷ್ಟ ಆಯಿತು ಚಿಕ್ಕ ಬ್ಲೆಂಡರು. ಹಾಗೆಯೇ ಇವಾಗ ನಾನು ಸ್ಟವ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಎಣ್ಣೆ ಕಾಯ್ದ ಮೇಲೆ ಇವಾಗ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವಲ್ಲಿ ಸ್ವಲ್ಪ ನೀರಿನ ಅಂಶ ಇತ್ತು, ಹಂಗಾಗಿ ಸ್ವಲ್ಪ ಎಣ್ಣೆ ಎಲ್ಲ ಆರ್ತಾಯಿದೆ. ಅದಾದಮೇಲೆ ಈರುಳ್ಳಿ ಹಾಕಿದ್ದೀನಿ. ಇದು ಮೂರೇ, ನಾನೇನು ಹಿಂಗಾಗಲಿ ಈ ಥರದಕ್ಕೆಲ್ಲ ಏನು ಹಾಕೋದಿಲ್ಲ. ಮತ್ತು ಮೆಣಸಿಕಾಯಿ, ಒಣಮೆಣ್ಸಿಕಾಯಿ ಆ ಥರ ಏನು ಹಾಕೋದಿಲ್ಲ. ಮಸಾಲ ಸಾಂಬಾರಲ್ವ, ಹಂಗಾಗಿ ಇಷ್ಟನ್ನು ಮಾತ್ರ ಹಾಕ್ಕೋತೀನಿ. ಅದಾದಮೇಲೆ ಫ್ರೆಂಡ್ಸ್ ಇಲ್ಲಿ ನೆನೆಸಿಟ್ಟಂತಹ ರಾಜ್ಮಾ ಕಾಳು, ನಮ್ಮ ಕಡೆ ಇದನ್ನು ತಿಂಗಳ ಅವರೆಕಾಳು ಅಂತಾರೆ. ಇದನ್ನ ಏನಕ್ಕೆ ಹಂಗಂತಾರೆ ಅಂದರೆ ಒಂದು ತಿಂಗಳಲ್ಲೇ ಬಂದುಬಿಡುತ್ತಿದ್ದು ಅವರೆಕಾಳು, ತಿಂಗಳ ಅವರೆ ಅಂತಾರೆ ಇದಕ್ಕೆ. ಇಲ್ಲಿ ರಾಜ್ಮಾ ಕಾಳು ಅಂತಲೂ ಕೂಡ ಅಂತಾರೆ. ಹಾಗೆ ಈಗ ನಾನು ಕಟ್ ಮಾಡಿ ಇಟ್ಕೊಂಡಂಥ ತರಕಾರಿಗಳನ್ನೆಲ್ಲ ಮಿಕ್ಸ್ ತರಕಾರಿಗಳನ್ನ ಹಾಕೋತಿದ್ದೀನಿ. ಇದ್ರ ಜೊತೆಗೆ ಹೂಕೋಸು ಕೂಡ ಹಾಕ್ಕೋಬೋದು, ಮಿಕ್ಸ್ ತರಕಾರಿ ಚೆನ್ನಾಗಿರುತ್ತೆ. ಏನಪ್ಪ ಇದು ಕ್ಯಾರೆಟು ಬೀಟ್ರೂಟ್ ಎಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಳ್ಬೋದು. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳೆಲ್ಲ ಈ ಥರ ಸಾಂಬಾರು ಮಾಡಿಕೊಟ್ರೆ ಅವರು ಕೂಡ ಸ್ವಲ್ಪ ಸ್ವಲ್ಪ ತರಕಾರಿಗಳು ತಿನ್ನೋದು ಅಭ್ಯಾಸ ಮಾಡಿಸಿದ್ರೆ ಚೆನ್ನಾಗಿ ತಿಂತಾರೆ. ಹಾಗೆ ಸ್ವಲ್ಪ ಈಗ ನಾನು ಉಪ್ಪನ್ನು ಕೂಡ ಹಾಕಿದ್ದೀನಿ. ರುಚಿಗೆ, ತರಕಾರಿಗೆಲ್ಲ ರುಚಿ ಹಿಡಿಬೇಕಲ್ವ, ಹಂಗಾಗಿ ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಹಾಕಿ ಮತ್ತೆ ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೆರಡು ನಿಮಿಷ, ಒಂದು ನಿಮಿಷ ಆದಮೇಲೆ ಮಸಾಲಾನ ಸೇರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಿದೆ ಚಿಕ್ಕ ಜಾರಲ್ಲಿ. ಸಾಕು, ಇಷ್ಟೇ ಸಾಕಾಗುತ್ತೆ ಈ ಸಾಂಬಾರು. ಬೆಳಗ್ಗೆ ಇವಾಗ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೂ ಕೂಡ ತಿನ್ಬೋದು, ಅಷ್ಟು ಆಗುತ್ತೆ, ಮೂರೊತ್ತಿಗೂ ಆಗುತ್ತೆ. ಸ್ವಲ್ಪ ಈಗ ಮಸಾಲ ಹಾಕಿದ್ಮೇಲೆ ಎಲ್ಲ ಕಡೆ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಅದೇ ಜಾರಿಗೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತೀನಿ. ಸಾಂಬಾರು ಸ್ವಲ್ಪ ತೆಳುವಾಗೇ ಇದ್ದರೆ ಚೆಂದ, ಇದು ತುಂಬ ಗಟ್ಟಿಗಟ್ಟಿಗಿದ್ರೆ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ತೆಳುವಾಗಿ, ಮೀಡಿಯಮ್ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈಗ ನಾನು ಮಿಕ್ಸ್ ಮಾಡಿದ್ದೀನಿ ಸಾಂಬಾರನ್ನ. ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ. ಇನ್ನೂ ತೆಳುವಾದರೆ ತುಂಬ ತೆಳುವಾಗ್ಬಿಡುತ್ತೆ, ನೋಡ್ಕೊಂಡು ಕರೆಕ್ಟಾಗಿ ಮಾಡ್ಕೋಬೇಕು. ಇಷ್ಟು ಸಾಕಾಗುತ್ತೆ.
ಸಾಂಬಾರೀಗ ಕುದೀತಾ ಬಂತು. ಉಪ್ಪೇನಾದ್ರು ಶಾರ್ಟೇಜ್ ಇದ್ದರೆ ಸ್ವಲ್ಪ ಉಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ಬೋದು. ಇದು ಸ್ವಲ್ಪ ಕರೆಕ್ಟಾಗಿದೆ ಅಂತ ಅನ್ನಿಸ್ತು, ಹಂಗಾಗಿ ನಾನೇನು ಉಪ್ಪನ್ನು ಸೇರ್ಸೋಕ್ಕೆ ಹೋಗಿಲ್ಲ. ಮಾಮೂಲಿಯಾಗಿ ಇದಕ್ಕೆ ಒಂದು 3 ವಿಷಲ್ ಹಾಕಿಸ್ಕೋಬೇಕಾಗುತ್ತೆ. ಯಾಕಂದರೆ ಕಾಳೆಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಂಗಾಗಿ 3 ವಿಷಲ್ ಹಾಕ್ಸಿದ್ರೆ ಸಾಂಬಾರು ಕರೆಕ್ಟಾಗಿ ಆಗಿಬಿಡುತ್ತೆ. ಇವಾಗ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿಬಿಟ್ಟು 3 ವಿಷಲ್ ಹಾಕಿಸ್ತೀನಿ. ಸೊ ಸಾಂಬಾರು ಮಾಡಿ ಆದಮೇಲೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ರೈಸ್ ಕೂಡ ಫಸ್ಟೇ ಮಾಡಿಬಿಟ್ಟೆ ನಾನು. ಅಂಬಲಿ ಮತ್ತು ರೈಸ್ ಎರಡು ಒಟ್ಟಿಗೆ ಬೇಗ ಬೇಗ ಮಾಡಿದ್ದೆ. ಮುದ್ದೆ ಜೊತೆಗಂತೂ ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ಮುದ್ದೆ ಜೊತೆ ಊಟ ಮಾಡೋದು ಚೆನ್ನಾಗಿರುತ್ತೆ. ನೈಟ್ ಮುದ್ದೆ ಮಾಡ್ಕೋತೀನಿ. ಇವಾಗ ಜಸ್ಟ್ ರೈಸ್ ಮಾಡಿದ್ದೀನಿ. ಚಿತ್ರಾನ್ನನೋ ಇಲ್ಲ ವಾಂಗಿಬಾತೋ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ನೀರು ನಿಂತು ಹೋದ್ಮೇಲೆ ಆಮೇಲೆ ನನಗೆ ಅಡುಗೆ ಮಾಡೋದಕ್ಕೆ ಹಿಂಸೆ ಆಗ್ತಾ ಇರುತ್ತೆ. ಹಂಗಾಗಿ ಬೆಳಗ್ಗೆನೇ ಸಾಂಬಾರು ಮಾಡಿಟ್ಬಿಟ್ರೆ ಮತ್ತು ಹಗಲೆಲ್ಲ ಆರಾಮಾಗಿ ರಿಲ್ಯಾಕ್ಸ್ ಆಗಿರ್ಬೋದು, ರೆಸ್ಟ್ ಕೂಡ ಮಾಡ್ಬೋದು ಅಂತೇಳಿ ಬೆಳಗ್ಗೆನೇ ಈ ಕೆಲಸನ ಮುಗಿಸ್ಕೊಂಡೆ. ಇವಾಗ ಸಾಯಂಕಾಲ ಆಗಿದೆ 6 ಗಂಟೆ. ಈಗ ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಇವತ್ತು 4:30ಗೆ ನೀರು ಬಿಟ್ಟರು. ಮತ್ತು ನೀರು ಬರ್ತಾಯಿತ್ತು, ಅಂದರೆ ಪಾಲಿಕೆ ನೀರು ಬರುತ್ತಲ್ಲ, ಮುನ್ಸಿಪಲ್ ನೀರು, ಅದು ಬರ್ತಾಯಿತ್ತು. ಹಂಗಾಗಿ ಬಿಟ್ಟರು. ಬಿಟ್ಟಾದಮೇಲೆ ಬಟ್ಟೆಗಳನ್ನ ವಾಶ್ ಮಾಡಿ ನಾನು ಕೂಡ ಸ್ನಾನ ಮಾಡಿಕೊಂಡೆ, ಮೈಗೆ ಸ್ನಾನ ಮಾಡಿಕೊಂಡು ಆಮೇಲೆ ಈಗ ನಾನು ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತೊಂದು ದಾಸವಾಳ ಕೂಡ ಬಿಟ್ಟಿತ್ತು, ಅದನ್ನು ಈಗ ದೇವ್ರಿಗೆ ಮುಡ್ಸಿದ್ದೀನಿ. ರೆಗ್ಯುಲರಾಗಿ ಒಂದಿನ ಬಿಟ್ಟು ಒಂದಾದರೂ ಒಂದೊಂದು ದಾಸವಾಳ ಬಿಡ್ತಾ ಇರುತ್ತೆ. ಯೆಲ್ಲೋ ಕಲರೇ ಜಾಸ್ತಿ ಬಿಡ್ತಾ ಇದೆ ರೆಡ್ಗಿಂತ. ಚೆನ್ನಾಗಿ ಯೆಲ್ಲೋ ಕಲರೇ ಬಿಡುತ್ತೆ. ಯೆಲ್ಲೋ ಕಲರ್ ದಾಸವಾಳನೇ ಈಗ ನಾನು ಕಳಸಕ್ಕೆ ಮುಡ್ಸಿದ್ದೀನಿ. ಒಂದೊಂದು ದಿನ ಒಂದೊಂದಕ್ಕೆ ಮುಡಿಸ್ತೀನಿ. ನೆನ್ನೆ ಕೃಷ್ಣಂಗೆ ಮುಡಿಸಿದ್ದೆ, ಇವತ್ತು ಕಳಸಕ್ಕೆ ಮುಡಿಸಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಮೊನ್ನೆ ನಾನು ಹಾಕಿದ ವಿಡಿಯೋ ಏನಿದೆ, ಅದೇ ಹುಷಾರಿಲ್ಲ ಅಂತ ಹಾಕಿದ್ನಲ್ವ, ಅದನ್ನು ನೋಡಿ ನಮ್ಮಮ್ಮ ಯಾರೋ ಹೇಳಿದ್ದಾರೆ ನಮ್ಮಮ್ಮಂಗೆ. ಹಂಗಾಗಿ ನಮ್ಮಮ್ಮ ಏನಕ್ಕೆ ಈ ಥರ ಎಲ್ಲ ವೀಡಿಯೋ ಮಾಡಾಕಿದೀಯಾ, ನೋಡಿದ ಜನ ಏನು ಹೇಳ್ತಾರೆ, ಹಿಂದೆ ಮುಂದೆ ನೋಡು ಅವಳಿಗೆ ಹಂಗಾಗಿದೆ ಹಿಂಗಾಗಿದೆ ಅಂತಾರೆ, ಹಂಗೆ ಆಗಲಿ ಅಂತ ಅನ್ನೋರು ಇರ್ತಾರೆ, ಏನಕ್ಕೆ ಈ ವಿಷಯಗಳನ್ನೆಲ್ಲ ಶೇರ್ ಮಾಡಿದೀಯಾ ಅಂತ ನಮ್ಮಮ್ಮ ಬೈದರು ನನಗೆ, ಹೇಳ್ಬೇಡ ಅಂತೇಳಿ. ನಮ್ಮಮ್ಮನಿಗೆ ನಾನು ಇಷ್ಟೇ ಹೇಳಿದೆ, ಅಲ್ಲಮ್ಮ ಹೇಳೋರು ನಗೋರು ನಗ್ತಾನೆ ಇರ್ತಾರೆ, ಕಷ್ಟ ಅನುಭವ್ಸೋರಿಗಷ್ಟೇ ಗೊತ್ತು ಅವ್ರ ಕಷ್ಟಗಳೇನು ಅಂತ ಹೇಳ್ಬಿಟ್ಟು. ಹಾಗೆ ಈ ವಿಷಯ ಹೇಳಿದ್ರಿಂದ ಎಷ್ಟೋ ನಂಗೆ ಒಳ್ಳೆ ಸಜೆಷನ್ಗಳು ಸಿಕ್ತು, ಸ್ವಲ್ಪ ಮನಸ್ಸಿನ ಭಾರ ಕಡಿಮೆ ಆಯಿತು. ವಿಷಯಗಳನ್ನ ಒಳಗಡೆನೇ ಇಟ್ಕೊಂಡು ನೋವು ಅನುಭವಿಸ್ತಾ ಇದ್ದರೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ನಿಜ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ಅನಿಸುತ್ತೆ. ಏನು ಲೈಫಲ್ಲಿ ಒಂಥರ ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಏನೋ ಒಂಥರ ಜಿಗುಪ್ಸೆ ಅನಿಸೋದು, ಒಂಥರ ನೆಟ್ಟಿಗೆ ಊಟ ಮಾಡ್ತಾ ಇರಲಿಲ್ಲ, ಒಂಥರ ಚಿಂತೆ, ಯಾವಾಗಲೂ ಚಿಂತೆ ಮಾಡ್ತಾಯಿದ್ದೆ. ಸ್ವಲ್ಪ ಈಗ ನಿರಾಳ ಆಗಿದೆ. ಯಾಕಂದರೆ ತುಂಬ ಜನ ತುಂಬ ರೀತಿ ಸಮಾಧಾನ ಮಾಡಿದ್ರಿ, ತುಂಬ ಜನ ಹಿಂಗಲ್ಲ ಹಿಂಗೆ ಮಾಡಿ ಅಂತ ಒಂದಷ್ಟು ಜನ ಸಜೆಷನ್ ಕೊಟ್ರಿ. ಹಂಗಾಗಿ ನನಗೆ ಎಷ್ಟೋ ಸಮಾಧಾನ ಆಯಿತು. ಸೊ ಈ ಥರ ವಿಷಯಗಳನ್ನ ಹೇಳೋದು ತಪ್ಪು ಅಂತ ನನಗೇನು ಅನ್ನಿಸ್ಲಿಲ್ಲ. ಎಲ್ಲ ಫ್ಯಾಮಿಲಿ ವಿಷಯಗಳನ್ನ ಅದು ಇದು ಅಂತ ಹೇಳಿದರೆ ತಪ್ಪು ಅಂತ ಹೇಳ್ಬೋದು. ಇದರಲ್ಲಿ ಏನು ತಪ್ಪಿದೆ ಅಂತ ನಂಗೆ ಗೊತ್ತಿಲ್ಲ. ನಮ್ಮಮ್ಮ ಹಂಗಂದರು, ಅದಕ್ಕೆ ನಮ್ಮಮ್ಮಂಗೆ ಅಷ್ಟೇ ಹೇಳಿದೆ. ಸೊ ನಗೋ ಅಂಥವ್ರು ನಾವು ಎಲ್ಲೇ ಹೋದರೂ ನಗ್ತಾ ಇರ್ತಾರೆ. ಈಗ ನಾನು ಅದೆಷ್ಟೋ ಸತಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಇವಳು ಯೂಟ್ಯೂಬ್ ಮಾಡ್ತಾಳಂತೆ ಹಂಗೆ ಹಿಂಗೆ ಅಂತ ಹಿಂದೆ ಮುಂದೆ ಮಾತಾಡ್ತಾರೆ. ಒಂದಷ್ಟು ಜನ ನಗೋರು ನಗ್ತಾ ಇರ್ತಾರೆ.
ನಾವು ಹೋಗ್ತಾ ಇದ್ದಾಗಲೂ ಏನಾದರೂ ನಮ್ಮ ಬೆನ್ನಿಂದೆ ಮಾತಾಡ್ತಾ ಇರ್ತಾರೆ, ನಮ್ಮನ್ನು ನೋಡ್ತಾನೆ ಇರ್ತಾರೆ, ಏನೋ ಒಂದು ಆಗ್ತಾ ಇರುತ್ತೆ ಜೀವನದಲ್ಲಿ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗುತ್ತಾ? ಅವ್ರದ್ದು ನಗೋರ ಯೋಗ್ಯತೆ ಎಷ್ಟು ಅಂತ ಅವರೇ ನೋಡ್ಕೋಬೇಕು, ನಮ್ಮ ಯೋಗ್ಯತೆ ಎಷ್ಟು ಅಂತ ನಮಗೆ ಗೊತ್ತಿರುತ್ತಲ್ವ ಫ್ರೆಂಡ್ಸ್. ಹಂಗಾಗಿ ನಾನು ಅಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಹಾಗೆ ಏನೋ ಒಂದು ವಿಷಯ ಹೇಳೋದ್ರಿಂದ ನಮ್ಗೆ ಸಮಾಧಾನ ಸಿಗುತ್ತೆ. ಹಾಗೆ ನಾನು ನನ್ನ ಜೀವನದಲ್ಲಿ ಏನೆಲ್ಲ ಸ್ಟ್ರಗಲ್ ಅನುಭವ್ಸಿದ್ದೀನಿ, ಎಷ್ಟೆಲ್ಲ ಏನೆಲ್ಲ ಆಯ್ತು ನನ್ನ ಲೈಫಲ್ಲಿ ಅನ್ನೋದ್ರಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಷಯನೇ, ಮರೆಮಾಚುವಂಥದ್ದು ಏನಿಲ್ಲ. ಹಂಗಾಗಿ ಇದೇನು ದೊಡ್ಡ ವಿಷಯ ಅಂತ ನನಗೆ ಅನ್ನಿಸ್ಲಿಲ್ಲ. ಒಟ್ಟಾರೆ ನಮ್ಮಮ್ಮ ಅಂತೂ ಹಂಗೆ ಅಂದರು. ಸೊ ಹೆತ್ತವ್ರಿಗೆ ಹಂಗೆ ಅನ್ನಿಸ್ತಾ ಇರುತ್ತೆ, ಯಾರಾದರೂ ಏನೋ ಅಂದ್ಕೊಬಿಡ್ತಾರೇನೋ ಏನೋ ಅಂತ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ನಮ್ಮಮ್ಮ ಆ ಥರ ಹೇಳಿದ್ರು ಅಷ್ಟೇ. ಓಕೆ, ಹಾಗೆ ಇವಾಗ ಕಾಫಿ ಮಾಡಿಕೊಂಡು ಟೀ ಮಾಡಿಬಿಟ್ಟು ಸ್ವಲ್ಪ ಕುಡಿತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಯಿತಾ ಕಮೆಂಟ್ಸ್ ಮಾಡಿ. Thank you for watching.